ನಮಸ್ಕಾರ. ಯಶಸ್ಸಿನ ಹತ್ತು ಸೂತ್ರಗಳಲ್ಲಿ ಮೂರು ಸೂತ್ರಗಳನ್ನ ನಾವು ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ. ಇವತ್ತು ಡೇ ಫೋರ್. ಇವತ್ತಿನ ವಿಶೇಷವಾದ ಯಶಸ್ಸಿಗೆ ಸಂಬಂಧಪಟ್ಟ ನಾಲ್ಕನೇ ಸೂತ್ರ ಏನು ನೋಡೋಣ ಬನ್ನಿ. ಆತ್ಮೀಯರೇ, ಯಶಸ್ವಿ ಆಗ್ಬೇಕು ಅಂದ್ರೆ ಜಾಗೃತವಾಗಿ ನಾನು ಏನ್ ಅನ್ಕೊಳ್ತಾ ಇದ್ದೀನೋ ಅದೇ ಥರದ ಪಿಕ್ಚರ್ ನನ್ನ ಸುಪ್ತ ಮನಸ್ಸಿನಲ್ಲೂ ನಡೀತಾ ಇರಬೇಕು ಅಂತ ಏನೂ ಇಲ್ಲ. ಎಷ್ಟೋ ಸತಿ ನನ್ನ ಜಾಗೃತ ಮನಸ್ಸು ಬೇಕು ಅಂತ ಒಂದನ್ನು ಆಶಿಸ್ತಾ ಇದ್ರೆ ನನ್ನ ಸುಪ್ತ ಮನಸ್ಸು ಅದು ಬೇಡ ಅಂತ ಅದ್ರ ವಿರುದ್ಧವಾಗಿ ಹೋಗ್ತಾ ಇರುತ್ತೆ. ನಾನು ಎಷ್ಟೋ ಕಳೆದ ಸಂಚಿಕೆಗಳಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಕೆಲವು ಸತಿ ನನ್ನ ಥೆರಪಿ ಕ್ಲೈಂಟ್ಗಳು ಬಂದು ದಯವಿಟ್ಟು ನಂಗೆ ಟ್ರೀಟ್ ಮಾಡಿ, ನಾನು ಚೆನ್ನಾಗಾಗಬೇಕು, ಹೇಗಾದರೂ ಮಾಡಿ ನಾನು ಆರೋಗ್ಯಕರ ಆಗಲೇಬೇಕು, ನಾನು ಆಗ್ತೀನಲ್ವಾ ಅನ್ನೋ ಡೆಸ್ಪಿರೇಷನ್ ತೋರಿಸ್ತಿರ್ತಾರೆ ಜಾಗೃತ ಮನಸ್ಸಿನ ಮೂಲಕ. ಆದರೆ ಮಾತಾಡ್ತಾ ಮಾತಾಡ್ತಾ ಭಾವನಾತ್ಮಕವಾಗಿ ಅಯ್ಯೋ ಇದು ಯಾಕಾದರೂ ಬಂದಿದ್ಯೋ, ನಾನು ಸತ್ತೋದ್ರೆ ಸಾಕು, ಸತ್ತರೆ ನೆಮ್ಮದಿಯಾಗಿರುತ್ತೆ, ದೇವ್ರು ಯಾಕಾದ್ರೂ ನನ್ನ ಸಾಯಿಸ್ತಾ ಇಲ್ವೋ, ಸತ್ತೋಗ್ಬಿಟ್ರೆ ಎಲ್ಲರೂ ಚೆನ್ನಾಗಿರ್ತಾರೆ, ಈ ಥರನೂ ಮಾತಾಡ್ತಾರೆ. ಆಗ ನಾನು ಅವ್ರ ಮೈಂಡನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ತಮಾಷೆ ಮಾಡೋಕ್ಕೆ, ಅಮ್ಮ ಮೊದಲು ಫಸ್ಟು ಕರೆಕ್ಟಾಗಿ ಯೋಚನೆ ಮಾಡಿ ಹೇಳ್ಬಿಡಿ, ನೀವೀಗ ಕಾಯಿಲೆಯಿಂದ ಹೊರಗಡೆ ಬರಬೇಕೋ ಇಲ್ಲ ಸಾಯ್ಬೇಕೋ ಅಂತ. ಸೊ ನಮ್ಮ ಮನಸ್ಸು ಎರಡೆರಡು ದ್ವಂದ್ವದ ಆಲೋಚನೆಗಳ ಮೇಲೆ ವರ್ಕ್ ಮಾಡ್ತಾ ಇದ್ದಾಗ ಆ ಕನ್ಫ್ಯೂಷನಲ್ಲಿ, ಕಾಂಟ್ರಾಡಿಕ್ಟಿಂಗ್ ನಂಬಿಕೆಗಳಲ್ಲಿ ಯಾವುದನ್ನು ಪರಿಪೂರ್ಣವಾಗಿ ನೆಮ್ಮದಿಯಾಗಿ ಮಾಡೋಕ್ಕೆ ಆಗಲ್ಲ. ಸೊ ನಮ್ಮ ಜಾಗೃತ ಮನಸ್ಸು ಇಂಟೆಲಿಜೆಂಟ್ ಇರ್ಬೋದು, ಸ್ಮಾರ್ಟ್ ಇರ್ಬೋದು, ಒಳ್ಳೆ ಮಾರ್ಕ್ಸ್ ತಗೋತಾ ಇರ್ಬೋದು, ಒಳ್ಳೆ ಕೆಲಸದಲ್ಲಿ ಇರಬಹುದು, ಹತ್ತು ಜನ ಮೆಚ್ಚೋ ಥರ ಇರಬಹುದು, ಎಲ್ಲ ಅವ್ರು ನೋಡಿ ಸಲ್ಯೂಟ್ ಹೊಳಿತಾ ಇರ್ಬೋದು. ಆದರೆ ತಮ್ಮ ಸುಪ್ತ ಮನಸ್ಸಿನಲ್ಲಿ ತುಂಬ ಹೀನಾಯವಾದ, ಭೀಕರವಾದ, ಅಸಹ್ಯವಾದ, ಭಾವನಾತ್ಮಕವಾಗಿ ಸೂಕ್ಷ್ಮವಾದ ಸಮಸ್ಯೆ ಮೂಲ ಕಾರಣಗಳು ಕೂತಿರಬಹುದು, ಅದು ನಮಗೆ ಗೊತ್ತೇ ಇರೋದಿಲ್ಲ. ಆದ್ರಿಂದ ಈ ನಂಬಿಕೆಗಳು ಬೇರೆ ಬೇರೆ ಕಾರಣಗಳಿಂದ, ಹಳೆಯ ಸಂಗತಿಗಳಿಂದ ಬೇರೂರಿರುತ್ತೆ. ಅದು ಬೇಕು ಅಂತ ಯಾವುದನ್ನು ಪಡ್ಕೋಬೇಕು ಅಂತ ಹೋದಾಗ ಯಾವ ಕಾರಣಗಳಿಗೆ ಅದನ್ನು ನಿನಗೆ ಸಿಗಬಾರ್ದು ಅಥವಾ ಅದು ಮಾತ್ರ ಸಿಗಬಾರ್ದಪ್ಪ ಅನ್ನೋ ಬೇಡ ಅನ್ನೋ ರೀಸನಿಂಗ್ನ ಅದು ಕೊಡ್ತಾ ಹೋಗುತ್ತೆ. ಅದಕ್ಕೆ ಸೂತ್ರ ನಾಲ್ಕೇನಪ್ಪ ಅಂದರೆ, we must know about our subconscious mind. ನಾವು ಸ್ವಲ್ಪನಾದರೂ ಪ್ರಯತ್ನ ಪಡಬೇಕು ನಮ್ಮ ಇನ್ನರ್ ಮೈಂಡ್ ಬಗ್ಗೆ, ಸುಪ್ತ ಮನಸ್ಸಿನ ಬಗ್ಗೆ, ಉಪಪ್ರಜ್ಞೆಯ ಬಗ್ಗೆ, ಸಬ್ಕಾನ್ಷಿಯಸ್ ಮೈಂಡಿನ ವಿಚಾರಗಳ ಬಗ್ಗೆ ಚೂರಾದರೂ ತಿಳ್ಕೊಳ್ಳೋಕೆ. ಇದು ಎಲ್ಲರೂ ತಿಳ್ಕೊಳ್ಳಿ ಅನ್ನೋ ಕಾರಣಕ್ಕೆ ಕೆಲವು ತಿಂಗಳ ಹಿಂದೆ ಯೂಟ್ಯೂಬಲ್ಲಿ ಫ್ರೀಯಾಗಿ ಒಂದು ಲೈವ್ ವರ್ಕ್ಶಾಪ್ ಮಾಡಿದ್ದೆ, the secrets of the subconscious ಅಂತ. ಅದರ ಲಿಂಕ್ ನಾನು ಕಮೆಂಟ್ ಬಾಕ್ಸಲ್ಲಿ ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಈಗಲೂ ನನ್ನ doctor Purvi Jayaraj Kannada YouTube channel available ಇದೆ, ನೀವು ನೋಡಿ. It's a detailed explanation about ನಮ್ಮ ಸಬ್ಕಾನ್ಷಿಯಸ್ ಮೈಂಡೇ ನಮ್ಮನ್ನು ಕೆಲವು ಸತಿ ಹೇಗೆ ಪುಲ್ ಡೌನ್ ಮಾಡ್ತಾ ಇರ್ತದೆ. ಅಂದರೆ ನನ್ನ ಒಂದು ಭಾಗದ ಮನಸ್ಸು ಬೇಕು ಅಂದರೆ ಇನ್ನೊಂದು ಭಾಗದ ಮನಸ್ಸು ಬೇಡ, ನನ್ನ ಒಂದು ಭಾಗದ ಮನಸ್ಸು ಗೆಲ್ತೀನಿ ಅಂದರೆ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅನ್ನೋ ಥರ ನಾವೇ ಕ್ರಿಯೇಟ್ ಮಾಡ್ಕೊಂಡಿರುವಂಥ ಪಾತು ಹೇಗೆ ಅಂತ ಹೇಳ್ತೀನಿ. ಇನ್ನೂ ತುಂಬ ಡೀಟೇಲ್ ಆಗಿ ಇದ್ರ ಬಗ್ಗೆ ನಮ್ಮ ವಿನರ್ಸ್ ವರ್ಕ್ಶಾಪಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಯಶಸ್ಸಿಗೆ ಸಬ್ಕಾನ್ಷಿಯಸ್ ಮೈಂಡಿನ ಪಾತ್ರ ಹೇಗೆ ಅಂತ ತಿಳ್ಕೊಳ್ಳೋಣ. ಅದನ್ನ ನಮ್ಮ ಯಶಸ್ಸಿನ ಹಾದಿಯಲ್ಲಿ ಟ್ಯೂನ್ ಕೂಡ ಮಾಡೋಣ. ಅದಕ್ಕೆ ನೀವು ನಮ್ಮ ವಿನರ್ಸ್ ವರ್ಕ್ಶಾಪ್ನ ಎನ್ರೋಲ್ ಮಾಡ್ಕೊಳ್ಬಹುದು.